ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಇನ್ನು ಪ್ರಾರಂಭೋತ್ಸವದ ಅಂಗವಾಗಿ ಆಗಸ್ಟ್ ಹದಿನೈದರವರೆಗೆ ಖರೀದಿ ಮೊತ್ತದ ಮೇಲೆ ವಿವಿಧ ಗೃಹೋಪಯೋಗಿ ವಸ್ತುಗಳು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಯಿನ್ಗಳನ್ನು ಗ್ರಾಹಕರಿಗೆ ನೀಡಲಾಗುತ್ತಿದೆ. ಉತ್ತಮ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ.
ವಿಶೇಷವಾಗಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡಿಕೊಟ್ಟಿರೋದು. ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಕೊಟ್ಟಿದ್ದರಿಂದ ಇವತ್ತು ನಿಮ್ಮ ತಾಲೂಕಲ್ಲಿ ಒಂದು ಕ್ಷೀರ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಇದ ಇದಂತ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಬಾಬು ಅವರು ನಿರ್ದೇಶಕ ಕೇಳಿದಾಗ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಹಾಲನ್ನು ಉತ್ಪಾದನೆ ಕೊಟ್ಟಂತ ತಾಲೂಕು ಈ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ತಗೊಂಡಾದ್ಮೇಲೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮತ್ತೆ ನಮ್ಮ ಮಾರ್ಗದರ್ಶಿಗಳು, ಹಿತೈಷಿಗಳು ಆದ ನಮ್ಮ ಸುಧಾಕರ್ ಸಾಹೇಬರು ಈ ಕಾರ್ಯಕ್ರಮ ಭಾಗವಹಿಸಿರೋದು. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಸೌಡೆಡ್ಡಿ ಅಣ್ಣವರು, ಅವ್ರದ್ದೇ ಒಂದು ಇತಿಹಾಸ ಇದೆ, ಅವೆಲ್ಲ ಬಿಟ್ಟು ಹೋಗಿದ್ದಾರೆ, ಅದನ್ನೆಲ್ಲ ನಾವು ಕಾಪಾಡ್ಕೊಂಡು ಹೋಗ್ಬೇಕು, ಜವಾಬ್ದಾರಿ ಅಂತ ಜವಾಬ್ದಾರಿ ಇದೆ ಅಂತವರು ಇವತ್ತು ವೇದಿಕೆಯಲ್ಲಿ ಕೂತಿರೋದು ನಮ್ಮ ಅದೃಷ್ಟ. ನಾವು ಅವ್ರಿಗೆ ಸನ್ಮಾನ ಮಾಡುವಂತ ಅವಕಾಶ ಸಿಕ್ತಲ್ಲ, ಅದು ಕೂಡ ನಮ್ಮ ಅದೃಷ್ಟನೇ. ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿರೋದು. ಮತ್ತೆ ವೇದಿಕೆ ಮೇಲೆ ಎಲ್ಲ ನಮ್ಮ ಅಧಿಕಾರಿಗಳು, ನಿರ್ದೇಶಕರು ಎಲ್ಲರೂ ಕೂಡ ಬರ್ತಾನೆ. ನಾನು ಕೋಲಾರ ಒಕ್ಕೂಟಕ್ಕೆ ಆಕಸ್ಮಿಕವಾಗಿ ಡೈರೆಕ್ಟ್ ಆಗಿ ಬಂದನು ಹತ್ತು ವರ್ಷ ಆಯಿತು. ಹತ್ತು ವರ್ಷ ಆದ್ಮೇಲೆ ನಾನು ಈ ಒಕ್ಕೂಟದಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಕ್ಕಾದ್ಮೇಲೆ ನನಗೆ ಒಂದು ವರ್ಷ ಅಧ್ಯಕ್ಷನ ಅವಕಾಶ ಕೂಡ ಸಿಕ್ತು ಮೈತ್ರಿ ಸರ್ಕಾರದಲ್ಲಿ. ಆಗ ನಾನು ಶಾಸಕನು ಕೂಡ ಆಗ್ಬಿಟ್ಟಿದ್ದೆ ಮೊದಲನೇ ಅವಧಿಯಲ್ಲಿ. ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ನಂಗೆ ಅವಕಾಶ ಮಾಡಿಕೊಟ್ರು ಒಂದು ವರ್ಷದಲ್ಲಿ. ಒಂದು ವರ್ಷ ಬಾಕಿ ಇತ್ತು. ಅವತ್ತು ನಾನು ಈ ಒಕ್ಕೂಟದಲ್ಲಿ ಏನಾದರೂ ಒಂದು ಮಾಡಬೇಕು, ಒಂದು ಒಳ್ಳೆ ಶಾಶ್ವತ ಉಳ್ಕೊಂಡಂತ ಒಂದು ತೀರ್ಮಾನ ಮಾಡಬೇಕು ಅಂತ ಆಡಳಿತ ಮಂಡಳಿ ಮುಂದೆ ಇಟ್ಟು ಅವತ್ತು ತಗೊಂಡಂತ ತೀರ್ಮಾನ, ನಾವು ಮೆಗಾ ಡೈರಿಯನ್ನ ಐವತ್ತೆರಡು ಕೋಟಿ ಇದ್ದಿದ್ದನ್ನ ಇನ್ನೂರ ಇಪ್ಪತ್ತು ಕೋಟಿವರೆಗೂ ತಗೊಂಡೋಗಿದ್ದು. ಬರೀ ಐನೂರ ಐವತ್ತೆರಡು ಕೋಟಿ ಇದ್ದಿದ್ದನ್ನ ಇನ್ನೂರ ಇಪ್ಪತ್ತು ಕೋಟಿಗೆ ಮೆಗಾ ಡೈರಿನ ಮಾಡುತ್ತಾ ತೀರ್ಮಾನ ತಗೊಂಡು ಐವತ್ತೆರಡು ಕೋಟಿ ಇದ್ದಿದ್ದನ್ನ ಇನ್ನೂರ ಇಪ್ಪತ್ತು ಕೋಟಿವರೆಗೂ ಚಿಕ್ಕಬಳ್ಳಾಪುರ ಮೆಗಾ ಡೈರಿಯನ್ನ ಮಾಡೋದಂತ ತೀರ್ಮಾನ ತಗೊಂಡಿದ್ದು, ಮತ್ತೆ ಮೆಗಾ ಡೈರಿಯನ್ನ ಮಾಡಿದ್ದು ಕೂಡ. ಅದ್ರ ಜೊತೆಗೆ ಕೋಲಾರಲ್ಲಿ ಕೂಡ ಎಂ ಇ ಕೃಷ್ಣಾಪುರ ಹೆಸರಲ್ಲಿ ಒಂದು M E K golden dairy ಮಾಡಬೇಕು ಅಂತ ತೀರ್ಮಾನ ತಗೊಂಡಂತ ಆಡಳಿತ ಮಂಡಳಿ ಸರ್ಕಾರ ಅವತ್ತು ಮೈತ್ರಿ ಸರ್ಕಾರ ಸಹಕಾರ ಕೊಟ್ಟು ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಸರ್ಕಾರ ಬದಲಾವಣೆ ಆದ ತಕ್ಷಣ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ತುಂಬಿಕೊತ್ತು ಗಹರಣ ಮಹಾನುಭಾವನಿಂದ. ಅದು ಯಾವ ಮಟ್ಟಕ್ಕೆ ಹೋಯ್ತಂದ್ರೆ ಇನ್ನೂರ ಇಪ್ಪತ್ತು ಕೋಟಿ M E K golden dairy ಮಾಡಬೇಕು ಅಂತಂದ್ರೆ ಅದು ನಿಂತೋಯ್ತು. ಮತ್ತೆ ಆಡಳಿತ ಮಂಡಳಿ ಇತ್ತು. ಏನು ಆಡಳಿತ ಮಂಡಳಿ ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡಬೇಕು, ನನಗೆ ಸಿಕ್ಕಂತ ಎರಡನೇ ಅವಧಿ ಅವಕಾಶ, ಅಧ್ಯಕ್ಷನ ಅವಕಾಶ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಗೊಬೇಕು ಅಂತಿದ್ದೆ, ಏನು ಮಾಡೋಕ್ಕಾಗದೆ ಆಡಳಿತ ಮತ್ತೆ ನಾಮಕಾವಸ್ಥೆ ಆಡಳಿತ ಮಂಡಳಿ ನಡ್ಕೊಂಡು ಹೋಗ್ತಾ ಇತ್ತು. ತುಂಬಾ ನಾವು ಆಡಳಿತ ಮಂಡಳಿ ತುಂಬಾ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂತು. ಹಾಲು ಉತ್ಪಾದಕರ ಪರವಾಗಿ ಏನು ಕಾರ್ಯಕ್ರಮ ಕೊಡಕ್ಕೆ ಆಯ್ತಲ್ಲ ಅಂತ ಸಂದರ್ಭದಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಸುಧಾಕರ್ ಅವರು ನಮ್ಮ ಮಂತ್ರಿ ಕೂಡ ಆದ್ರು. ಅವರ ಸಹಕಾರ ನಮಗೆ ಇವತ್ತೇನಾದ್ರೂ ನಾವು ಹೆಮ್ಮೆಯಿಂದ ನಮ್ಮ ಸುಧಾಕರ್ ಸಾಹೇಬರು ನಾವು ಏನನ್ನು ಮಾಡಿದ್ವಿ, ನಮ್ಮ ಆಡಳಿತ ಮಂಡಳಿ ಏನನ್ನು ಮಾಡ್ತು ಅಂತ ಹೇಳಿದ್ರು. ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು ನಾವೇನನ್ನು ಮಾಡಿದ್ವಿ, ಮಾಡ್ತಾ ಇದ್ವಿ ಅಂತ ಹೇಳ್ತಾವ್ರೆ. ನಾನು ಕೂಡ ಇಲ್ಲಿತ್ತು, ನಾನು ಏನಾದರೂ ಇಂತಿಂತ ಕಾರ್ಯಕ್ರಮ ಮಾಡಿದ್ದೀನಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರದಿಂದ, ನಮ್ಮ ಸುಧಾಕರ್ ಅವರ ಸಹಕಾರದಿಂದ ಒಂದು ವರ್ಷದಲ್ಲಿ ತಗೊಂಡಂತ ಕಾರ್ಯಕ್ರಮ ಹಾಲು ಉತ್ಪಾದಕರ ಪರವಾಗಿ ಒಂದು ಪಟ್ಟಿನೇ ನೋಡಬಹುದು ನೀವು, ಅಷ್ಟೊಂದು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಸುಮಾರು ಜನ ಇಲ್ಲಿ ಹಾಲು ಉತ್ಪಾದಕರು ಅಧ್ಯಕ್ಷಗಳಿದ್ರಿ, ಕಾರ್ಯದರ್ಶಿಗಳಿದ್ರಿ, ಉತ್ಪಾದಕರಿದ್ರಿ. ನಾವು ಹೇಳೋದು ಯಾವುದು ಯಾವುದು ನಿಮ್ಮ ಮುಂದೆ ಸುಳ್ಳು ಹೇಳಕ್ಕಾಗೋದಿಲ್ಲ. ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಗಳು, ಸರ್ಕಾರ ಕೊಟ್ಟಂತ ಅವಕಾಶ ನಮಗೆ. ನೀವು ನೋಡ್ಬೋದು, ಹಾಲು ಉತ್ಪಾದನೆ ಕಡಿಮೆ ಮಾಡಿದ್ರು ಅಂತ ನಿನ್ನೆ ಧರಣಿ ಮಾಡ್ತಾ ಇದ್ರು ಸಂಸದರು, ಸನ್ಮಾನ್ಯ ಸಂಸ ಸಂಸದರು ಚಿಕ್ಕಬಳ್ಳಾಪುರ ಎಂ ಪಿ ಅವರು. ಅವ್ರ ಜೊತೆಲಿ ಒಬ್ಬ ಮಾಜಿ ಅಧ್ಯಕ್ಷರು ಕೂಡ, ಮಾಜಿ ನಿರ್ದೇಶಕರು ಕೂಡ ಕೂತಿದ್ರು. ಅವರ ಭಾಷಣ ನಾನು ನೋಡ್ತಾ ಇದ್ದೆ. ನಾನು ನಾನು ಸಂಸದರಿಗೆ ಮತ್ತೆ ಮಾಜಿ ನಿರ್ದೇಶಕರು, ಇಪ್ಪತ್ತೇಳು ವರ್ಷ ನಿರ್ದೇಶಕರಾಗಿ ಕೆಲಸ ಮಾಡಿದಂಥವ್ರು, ಎರಡು ಅವಧಿಯಲ್ಲಿ ಅವರು ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಒಂದು ಪ್ರಶ್ನೆ ಮಾಡ್ತೀನಿ ನಾನು, ನಿಮ್ಮ ಕಾಲದಲ್ಲಿ ಹಾಲು ಉತ್ಪಾದನೆ ಎಷ್ಟಿತ್ತು, ಆ ಹಾಲು ಹಾಲು ಉತ್ಪಾದನೆ ಮಾರ್ಕೆಟಿಂಗ್ ನೀವೇನ್ ಮಾಡ್ತಾ ಇದ್ರಿ, ಮತ್ತೆ ಹಾಲು ರೇಟ್ ಏನ್ ಕೊಡ್ತಾ ಇದ್ರಿ, ಮತ್ತೆ ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ನಿಮ್ಮ ಕಾಲದಲ್ಲಿ ಇತ್ತಾ ಇಲ್ಲ, ಅದೆಲ್ಲ ಇವತ್ತು ಮರ್ತು ಬಿಟ್ಟಿದ್ದಾರೆ ಇವರು. ನಿನ್ನೆ ಮಾತಾಡ್ತಾ ಇದ್ರು. ಅದ್ರ ಜೊತೆಯಲ್ಲಿ ನಿಮ್ಮ ಕಾಲದಲ್ಲಿ ನಿಮ್ಮ ಎಂ ಪಿ ಅವರು, ನಿಮ್ಮ ಸ್ನೇಹಿತರು, ನಿಮ್ಮ ಪಕ್ಕದಲ್ಲಿರೋರೇ ಅಧ್ಯಕ್ಷ ನಿರ್ದೇಶಕ ಇದ್ದಂತ ಕಾಲದಲ್ಲಿ ಏನೇನು ಕಾರ್ಯಕ್ರಮ ಕೊಟ್ರಿ ಹಾಲು ಉತ್ಪಾದಕರಿಗೆ, ಯಾವ್ಯಾವ ಯೋಜನೆಗಳನ್ನ ಕಾರ್ಯಕ್ರಮ ತಗೊಂಡ್ರಿ, ಏನೂ ಮಾಡಕ್ಕಾಗ್ಲಿಲ್ಲ. ಇವತ್ತು ನಮ್ಮ ಆಡಳಿತ ಆಡಳಿತ ಮಂಡಳಿ ಬಗ್ಗೆ, ಸರ್ಕಾರದ ಬಗ್ಗೆ ಮಾತಾಡ್ತೀರಿ. ಹೌದು, ಹಾಲು ಉತ್ಪಾದನೆ ಮಾಡ್ತಾ ಇದೀವಿ. ಸುಧಾಕರ್ ಸಾಹೇಬ್ರು ಹೇಳಿದ್ದಾರೆ ಹಾಲು ಉತ್ಪಾದನೆ ಮಾಡೋಕೆ ಕಡಿಮೆ ಮಾಡೋಕೆ ಕಾರಣ ಏನು ಅಂತ ಕೂಡ ನಾನು ಅದನ್ನ ಹೇಳಕ್ ಹೋಗುದ ನಿಜ ಅದು.
ಹಾಲು ಉತ್ಪಾದನೆ ಹೆಚ್ಚಿಗೆ ಆದಂತ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಕಡಿಮೆ ಮಾಡೋದು ಮತ್ತೆ ಜಾಸ್ತಿ ಮಾಡೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ನಿಜವಾಗ ಹಾಲು ಉತ್ಪಾದಕರು, ನಿಜವಾಗಿ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಗೊತ್ತಿದೆ. ಈ ಹಾಲು ಹಾಕದೆ ಇರ್ತಾರಲ್ಲ, ಹಾಲು ಉತ್ಪಾದಕ ಸಹಕಾರ ಸಂಘ ಏನೋದು ಗೊತ್ತಿಲ್ಲದೆ ಇರ್ತದಲ್ಲ, ಅವರು ಮಾತಾಡುವಂತ ಮಾತು ಇದೆಲ್ಲ ಗೊತ್ತಿಲ್ಲದೆ ಮಾತಾಡುವಂತ ಮಾತುಗಳು. ಅವ್ರು ಒಂದು ಪ್ರಶ್ನೆ ಮಾಡ್ತೀನಿ ನಾನು, ಹಾಲು ಉತ್ಪಾದನೆಗೆ ಅತಿ ಹೆಚ್ಚಿಗೆ ಹಾಲು ಉತ್ಪಾದನೆ ಆಗೋದಕ್ಕೆ ತಗೊಂಡಂತ ಕಾರ್ಯಕ್ರಮ ನೀವು ಯಾರು ಮಾತಾಡಲ್ಲ. ನಾವು ಏಳುವರೆ ಲಕ್ಷ ಲೀಟರ್ ಹಾಲಿಗೆ ಬಂದಿದ್ದೀವಿ. ನಾವು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಏಳುವರೆ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಬಂದಿದ್ದೀವಿ ನಾವು. ಅವತ್ತು ತಗೊಂಡಂತ ತೀರ್ಮಾನ ಏನು? ಕರ್ನಾಟಕ ರಾಜ್ಯದಲ್ಲಿ ಮಂಗಳೂರು ಒಂದು ಬಿಟ್ಟರೆ ನಮ್ಮದೇ ಅತಿ ಹೆಚ್ಚಿನ ಹಾಲು ರೇಟನ್ನು ಕೊಡೋದು. ಹದಿನಾಲ್ಕು ಒಕ್ಕೂಟಗಳು ನಮ್ಮದೇ ಅತಿ ಹೆಚ್ಚಿನ ರೇಟನ್ನು ಕೊಟ್ಟಿದ್ದಿರ್ಬೋದು. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡೋದಕ್ಕೆ ನಾವು ಹಾಲು ಉತ್ಪಾದಕರ ಹಸಿರು ಮೇವು ಬೆಳೆಯೋದಕ್ಕೆ ಎಷ್ಟು ಎಷ್ಟಾದ್ರೂ ಬೆಳೀರಿ, ನಿಮಗೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತೇಳಿ ಬೀಜ ಕೊಟ್ಟು ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದು. ಮತ್ತೆ ಹಾಲು ಹಾಲು ರೇಟ್ ಹೆಚ್ಚಿಗೆ ಮಾಡಿದಾದ್ಮೇಲೆ ಮತ್ತೆ ನಾವು ಎಲ್ಲ ಒಕ್ಕೂಟಗಳು ಕಡಿಮೆ ಮಾಡಿದ್ರು ಕೂಡ ಕೋಲಾರ ಆಡಳಿತ ಮಾಡಿ ನಾವು ಹಾಲು ಕಡಿಮೆ ಮಾಡಲಿಲ್ಲ. ನಾವು ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡಿದ್ರೆ ನಾವು ಆರು ತಿಂಗಳು ಕಡಿಮೆ ಮಾಡಬಾರ್ದು, ಹಾಲು ಉತ್ಪಾದನೆ ಕಡಿಮೆ ಆಗ್ಬಿಡ್ತದೆ, ಹಾಲು ಉತ್ಪಾದನೆ ತೊಂದರೆ ಆಗ್ತದೆ, ಪ್ರೋತ್ಸಾಹಧನ ಕೊಡೋ ಜೊತೆಗೆ ನಮ್ಮ ರೇಟ್ ಅನ್ನ ಮುಂದುವರಿಸಬೇಕು ಅಂತ ನಮ್ಮ ಆಡಳಿತ ಮಾಡಿ ತಗೊಂಡಂತ ತೀರ್ಮಾನ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೋಟಿ ರೂಪಾಯಿ ಹೆಚ್ಚುವರಿ ಕೊಟ್ಟಿದ್ದೀವಿ. ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡಿದ್ರು ನಾವು ಕಡಿಮೆ ಮಾಡದೆ ಹಾಲು ಉತ್ಪಾದಕರು ಕೊಟ್ಟಿದ್ದು ಅತಿ ಹೆಚ್ಚಿನ ರೇಟ್ ಅನ್ನು ಕೊಟ್ಟಿದ್ದು. ಹೌದು, ಇವತ್ತು ಹನ್ನೆರಡು ಲಕ್ಷ ಎಂಬತ್ತೈದು ಸಾವಿರ ಲೀಟರ್ ಕೂಡ ಹೋಗಿದ್ವಿ ಸರಾಸರಿ. ಇವತ್ತು ಹನ್ನೆರಡುವರೆ ಲಕ್ಷ ಕೂಡ ಬಂದ್ಬಿಟ್ಟಿದ್ವಿ ನಾವು. ಇವತ್ತು ನಾವು ಮಾರ್ಕೆಟಿಂಗ್ ಮಾಡಬೇಕು. ನಾಳೆ ಬೆಳಿಗ್ಗೆ ಏನಾದ್ರು ಬಟವಾಡೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಮಾತಾಡ್ತಾರೆ, ಇವರೇ ಮಾತಾಡ್ತಾರೆ, ದಿವಾಳಿ ಮಾಡಿಬಿಟ್ರು, ಆಡಳಿತ ಮಾಡಿ ಹಾಳು ಮಾಡಿಬಿಟ್ರು ಅಂತ ಹೇಳ್ತಾರೆ. ಸರ್ಕಾರ ನಮ್ಗೆ ನಮ್ಗೆ ದುಡ್ಡು ಕೊಡೋದಿಲ್ಲ ಆಡಳಿತ ಮಾಡಲಿಕ್ಕೆ. ಹಾಲು ಉತ್ಪಾದಕರ ಒಕ್ಕೂಟಗಳಿಗೆ ಸರ್ಕಾರದಿಂದ ಪ್ರೋತ್ಸಾಹಧನ ಬಿಟ್ರೆ ನೀವು ಕೊಡಂತ ಹಾಲನ್ನ ನಾವು ಮಾರಾಟ ಮಾಡಿ ಅದು ಬರುವಂತ ಲಾಭದಲ್ಲಿ ಹಾಲ್ ರೇಟ್ ಕೊಡಬೇಕು, ಪ್ರಾಜೆಕ್ಟ್ ಅನ್ನು ತಗೋಬೇಕು, ಕಾರ್ಯಕ್ರಮ ಕೊಡಬೇಕು, ಸುಮಾರು ಯೋಜನೆಲ್ಲ ಕೊಡುವಂತದ್ದು ಹಾಲು ಉತ್ಪಾದನೆ ಕೊಟ್ಟಂತ ಮಾರ್ಕೆಟ್ ಮಾಡಿ ಅದ್ರ ಬರುತ್ತ ಲಾಭದಲ್ಲಿ ಮಾಡುವಂತದ್ದು. ಆದ್ರೂ ಕೂಡ ನಿಮ್ಗೆ ಅರ್ಥ ಮಾಡ್ಕೊಂಡೆ ನೀವು ಮನಸ್ಸು ಬಂದಾಗ ಮಾತಾಡೋದಲ್ಲ. ಹೌದು, ಇವತ್ತು ನಾವು ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ಇವತ್ತು ಎಂ ಕೆ ಗೋಲ್ಡನ್ ಡೈರಿ ಏನು ನೀವು ನಿಲ್ಲಿಸಿದ್ರೆ ಇನ್ನೂರ ಇಪ್ಪತ್ತು ಕೋಟಿ ಇವತ್ತು ಪ್ರಾರಂಭ ಮಾಡಿದ್ ನಲವತ್ತು ಪರ್ಸೆಂಟ್ ಕೆಲಸ ಮುಗ್ದಿದೆ ಎಂ ಕೆ ಗೋಡೆ ಗೋಲ್ಡನ್ ಡೈರಿನ. ಅದ್ರ ಜೊತೆಗೆ ಸೋಲಾರ್ ಪ್ಲಾಂಟ್ ವಿಶೇಷವಾಗಿ ಕರ್ನಾ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಒಕ್ಕೂಟ ಸೋಲಾರ್ ಪ್ಲಾಂಟ್ ಮಾಡಬೇಕಂತ ತೀರ್ಮಾನ ತಗೊಂಡಿದ್ದು. ಇಂಡಿಯಾದಲ್ಲಿ ಒಂದು milk union first time first time ಒಂದು ಮಿಲ್ಕ್ ಯೂನಿಯನ್ ಸೋಲಾರ್ ಪ್ಲಾಂಟ್ ಮಾಡಿದ್ರು. ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ಎರಡು ಜಿಲ್ಲೆಯಿಂದ, ಎರಡು ಕೋಟಿ ರೂಪಾಯಿ. ನಾನು ಆಡಳಿತ ಮಂಡಳಿಗೆ ಹೇಳಿದೆ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ, ಪಾಪ ಯಾರು ನಂಬಿಕೆ ಬರಲಿಲ್ಲ. ನಾನು ಹೇಳಿದ ಉದಾಹರಣೆಗೆ ಮಾಲೂರಲ್ಲಿ ಹತ್ತು ಬಿ ಎಂ ಸಿಗೆ ಸೋಲಾರ್ ಸೋಲಾರ್ ಮಾಡಿಸಿದೆ. ಹತ್ತು ಬಿ ಎಂ ಸಿಗೆ ಟ್ರಯಲ್ ಫಸ್ಟ್ ತಗೊಂಡಾಗ ಜೀರೋ ಬಿಲ್ ಬಂತು. ಅವಾಗ ನಮ್ಮ ಆಡಳಿತ ಮಂಡಳಿ ಹೇಳಿದ್ರು, ಹೌದು ನಾವು ಮಾಡೋಣ ಅಂತ. ಐವತ್ತು ಎಕರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಡಿ ಕೆ ರವರು ಜಿಲ್ಲಾಧಿಕಾರಿಗಳಾದ ಸಂದರ್ಭದಲ್ಲಿ ಐವತ್ತು ಎಕರೆ ಕೋಲಾರಲ್ಲಿ ನಮ್ಗೆ ಜಾಗ ಕೊಟ್ಟರು. ಕೋಟೆಯಲ್ಲಿ ತೀರ್ಮಾನ ತಗೊಂಡು ನನ್ನ ಪ್ರಕಾರ ಇನ್ನು ಎರಡೂವರೆಯಿಂದ ಮೂರು ತಿಂಗಳಿಗೆ ಹನ್ನೆರಡು ಮೆಗಾವಾಟ್ ಉತ್ಪಾದನೆ ಮಾಡುವಂತ ಸೋಲಾರ್ ಪ್ಲಾಂಟ್ ಆಗ್ತಾ ಇರೋದು ಕೂಡ ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ. ಹತ್ತು ಲಕ್ಷ ಲೀಟರ್ ಹಾಲು ಬಂದರೂ ಕೂಡ ನಾವು ಸರಾಸರಿ ಎರಡು ರೂಪಾಯಿ ರೇಟ್ ನಮ್ಮ ಒಕ್ಕೂಟದಿಂದ ಕರೆಂಟ್ ಬಿಲ್ಲು ನಾವು ಹಾಲು ಉತ್ಪಾದಕರಿಗೆ ಒಂದು ಲೀಟರ್ಗೆ ಎರಡು ರೂಪಾಯಿ ಅಂತ ಕೂಡ ಕೊಡಬಹುದು ನಾವು ಅಂತ ತೀರ್ಮಾನ ತಗೊಂಡಿದ್ದಿರಬಹುದು. ಹೌದು, ಅವಾಗಲೇ ಮಾತಾಡ್ತಾ ಇದ್ರು ಸಿಲ್ಲಿಂಗ್ ಸೆಂಟರ್ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಸುಧಾಕರ್ ಸಾಹೇಬ್ರಿಗೆ ಇನ್ನೂ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸಿಲ್ಲಿಂಗ್ ಸೆಂಟರ್ ಫಸ್ಟ್ ಆಗಿದೆ ಚಿಂತಾಮಣಿ. ಅದು ಯಾವತ್ತು ಅಂದ್ರೆ ಸೌಡೆಡ್ಡಿ ಸಾಹೇಬ್ರ ಕಾಲದಲ್ಲಿ, ಹೌದು ನಾನು ಹೇಳ್ತಾ ಇರೋದಲ್ಲ, ಇವತ್ತು ರೆಕಾರ್ಡ್ ಅಲ್ಲಿ ಇದೆ. ಸಿಲ್ಲಿಂಗ್ ಸೆಂಟರ್ ಮಾಡಿದ ಉದ್ದೇಶ ಏನು? ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುಮಾರು ನೂರೈವತ್ತು ಕಿಲೋಮೀಟರ್ can ಅಲ್ಲಿ ಕೋಲಾರಕ್ಕೆ ಬರ್ತಾ ಇತ್ತು ಹಾಲು. ಲಾಂಗ್ ದೂರ ಆಗ ಹಾಲನ್ನು ಕ್ಯಾನಲ್ಲಿ ತಗೊಂಡೋದ್ರೆ ಹಾಲು ಕೆಟ್ಟೋಗ್ತದೆ, ಲಾಸ್ ಆಗ್ತದೆ ಹಾಲು ಉತ್ಪಾದಕರಿಗೆ, ಮತ್ತೆ ಒಕ್ಕೂಟ ಕೂಡ ಲಾಸ್ ಆಗಬಾರ್ದು ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೂರು ಸಿಲ್ಲಿಂಗ್ ಸೆಂಟರ್ಗಳು ಮಾತ್ರ. ಫಸ್ಟ್ ಸಿಲ್ಲಿಂಗ್ ಸೆಂಟರ್ ಚಿಂತಾಮಣಿ ಸೌಡೆಡ್ಡಿ ಅಣ್ಣವ್ರ ಕಾಲದಲ್ಲಿ ಆಗಿದ್ದಂತ ಸಿಲ್ಲಿಂಗ್ ಸೆಂಟರ್. ಇವತ್ತು ಮೂರು ಸಿಲ್ಲಿಂಗ್ ಸೆಂಟರ್ ಇಲ್ಲ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ. ಪ್ರತಿಯೊಂದು ಕಡೆ B M C hundred percent B M C hundred percent can less ಅಂತ ಮಾಡಿ ಇವತ್ತು ಬಿ ಎಂ ಸಿ ಮಾಡಿದ್ರಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಎಲಿವೇಶನ್ ಬಾಳ್ತದೆ. ಸೌಡೆಡ್ಡಿ ಅಣ್ಣವರು ಅವತ್ತು ಕೊಟ್ಟಿರೋದು ಸಿಲ್ಲಿಂಗ್ ಸೆಂಟರ್ಗೆ, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗುದಿಲ್ಲ. ಬಾಬು ನನಗೆ ಹೇಳಿದ್ರು, ಅಣ್ಣ ಇಂಥ ಜಾಗದಲ್ಲಿ ಏನಾದ್ರು ಒಂದು ಅವಕಾಶ ಮಾಡ್ಕೊಡ್ಬೇಕು, ಶಾಶ್ವತವಾಗಿ ನಮ್ಮ ಯಜಮಾನರು ಸೌಡೆಡ್ಡಿ ಅಣ್ಣವ್ರ ಹೆಸರು ಉಳಿಬೇಕು ಅಂತ. ಹೌದು, ನಾನು ಕೂಡ ಯೋಚನೆ ಮಾಡಿದೆ, ಅಂತ ಮಹಾನ್ ಭಾವರು ಕೊಟ್ಟಂತ ಜಾಗದಲ್ಲಿ ನನ್ನ ಕಾಲದಲ್ಲಿ ನನಗೆ ಸಿಕ್ಕಂತ ಅವಕಾಶದಲ್ಲಿ ಹೆಸರು ಉಳಿಬೇಕಾಗ್ತದೆ ಅಂತೇಳಿ ನಾನು ಐಸ್ ಕ್ರೀಮ್ ಪ್ಲಾಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದೆ. ಇದೇ ಬಾಬು ನನ್ನ ಮೇಲೆ ಒತ್ತಡ ಹಾಕಿದ ನನಗೆ. ಐಸ್ ಕ್ರೀಮ್ ಪ್ಲಾಂಟ್ ಮಾಡಬೇಕು ಅಂದ್ರೆ ಕೆ ಎಂ ಎಫ್ ಅಷ್ಟು ಸಲೀಸಿಲ್ಲ. ಕೆ ಎಂ ಎಫ್ ಅಲ್ಲಿ ಯಾವತ್ತೂ ಕೂಡ ನಂದಿನಿ ಪ್ರಾಡಕ್ಟ್ ಯಾವ್ದಾವ್ದು ಲಾಭದಲ್ಲಿ ಬರ್ತದೋ ಅದ್ಯಾವುದು ಕೂಡ ಕೋಲಾರ ಒಕ್ಕೂಟದಲ್ಲಿ ಸರ್ವಿಸ್ ಅಲ್ಲಿ ಯಾವತ್ತೂ ಕೊಟ್ಟಿದ್ದಿಲ್ಲ. ಅದೇನಿದ್ರು ಹಾಸನ ಮತ್ತೆ ಬೆಂಗಳೂರಲ್ಲಿ ಮಾತ್ರ ಇರ್ತಾ ಇತ್ತು. ಅದಕ್ಕೊಂದು ಹೋರಾಟ ಆಯ್ತು. ಆ ಹೋರಾಟ ಕೊಡೋದಿಲ್ಲ ಅಂತ ಕೆ ಎಂ ಎಫ್ ನಾನು ಕೊಡ್ಲೇಬೇಕು ಅಂತ ನಮ್ಮ ಮಂತ್ರಿಗಳು ಸುಧಾಕರ್ ಅವರು ಮತ್ತೆ ನಮ್ಮ ಜಿಲ್ಲಾ ಪಂಚ ಪಂಚ ನಮ್ಮ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಇವ್ ಇವರಿಬ್ಬರು ಕೂತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದೆ ಕೂರಿಸಿ ಕೆ ಎಂ ಎಫ್ ಅವರು ಕರೆದು ಹೇಳಿದ್ರು, ಒಂದೇ ಮಾತು ಹೇಳಿದ್ರು, ಅವರು ಐಸ್ ಕ್ರೀಮ್ ಪ್ಲಾಂಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೆ ತೊಂದರೆ ಮಾಡಬಾರ್ದು, ಕ್ಲಿಯರ್ ಮಾಡ್ರಿ ಅಂತ ಹೇಳಿದ್ದಕ್ಕೆ ಇವತ್ತು ಐಸ್ ಕ್ರೀಮ್ ಪ್ಲಾಂಟ್ ಕೂಡ ಸುಮಾರು ಅರವತ್ತರಿಂದ ಅರವತ್ತೈದು ಕೋಟಿಯಲ್ಲಿ ಸೌಡೆಡ್ಡಣ್ಣವರು ಕೊಟ್ಟಂತ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗದಲ್ಲಿ ಅವರ ಹೆಸರಲ್ಲಿ ಆ ಸಿಲ್ಲಿಂಗ್ ಸೆಂಟರ್ಗೂ ಅಷ್ಟೇ ನಾನು ತೀರ್ಮಾನ ಮಾಡಿದ್ದೇನೆ. ಇವತ್ತು ಏನು ಎಂ ಇ ಕೃಷ್ಣಪ್ಪನವರ ಹೆಸರಿಟ್ಟು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿ ಮಾಡ್ತಾ ಇದೀವಿ. ಆ ಸೋಲಾರ್ ಪ್ಲಾಂಟ್ಗೂ ಅಷ್ಟೇ ನಾನು ಚೌಡರೆಡ್ಡಿ ಅವರನ್ನ ಐಸ್ ಐಸ್ ಕ್ರೀಮ್ ಪ್ಲಾಂಟ್ ಕೂಡ ಅಷ್ಟೇ ನಾನು ಚೌಡರೆಡ್ಡಿ ಅವರ ಹೆಸರು ಇಡಬೇಕು ಅಂತ ಕೂಡ ನಮ್ಮ ಆಡಳಿತ ಮಾಡಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಕೂಡ ಅಲ್ಲಿ ಮುಂದೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮಹಾನುಭಾವರು ಕೊಟ್ಟಂತ ಒಂದು ಅವಕಾಶಗಳನ್ನ ನಾವು ನೆನೆಸ್ಕೊಳ್ಳೋದಲ್ಲ, ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಕೂಡ ಇದೆ. ಅದ್ರ ಜೊತೆಗೆ ಇವತ್ತು ಅವಾಗಲೇ ಹೇಳ್ತಾ ಇದ್ರು ನಮ್ಮ ಸುಧಾಕರ್ ಸಾಹೇಬ್ರು, ವಿಭಜನೆ ವಿಷಯ ವಿಭಜನೆ ತುನಿಯಲ್ಲಿ ಮಾಡಿದ್ದು. ನಿಮ್ಮ ನಮ್ಮ ಹೆಸರು ಬಂದ್ಬಿಡ್ಲಿ, ಎಂ ಎಲ್ ಎ ಎಲೆಕ್ಷನ್ ಬರ್ತದೆ, ನಾನು ಇನ್ನೊಂದು ಸಾರಿ ಗೆದ್ದು ಬಿಡೋದು ಮಾಡಿ, ಯಾರು ಇರೋದೇ ಇಲ್ಲ, ಮಾಡೋ ರೀತಿಯಲ್ಲಿ ಮಾಡಿದೆ. ಕೋರ್ಟ್ ಮೆಟ್ಲಿಗೆ ಹೋಗಿದ್ದಾರು ನಾವೆಲ್ಲ, ಕೋಲಾರ ಜಿಲ್ಲೆಯವರು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಕೋರ್ಟ್ ಮೆಟ್ಲಿಗೆ ಹೋಗಿದ್ದು. ನೀವು ಮಾಡಿದ ರೀತಿ ಸರಿ ಇಲ್ಲದಕ್ಕೆ ಕೋರ್ಟಲ್ಲೇ ದಾವೆ ಹೂಡಿದ್ರಿಂದ ಅಲ್ಲಿ ಪೆಂಡಿಂಗ್ ಆಗಿದ್ರಿಂದ ಮತ್ತೆ ಇವತ್ತು ನಮ್ಮ ಸರ್ಕಾರ ಬಂದು ಮಾಡೋ ರೀತಿಯಲ್ಲಿ ಏನ್ ಮಾಡಬೇಕು, ವಿಭಜನೆ ಮಾಡಬೇಕು ಅಂತ ತುಂಬಾ ಆಸಕ್ತಿಯಿಂದ ನಮ್ಮ ಸುಧಾಕರ್ ಸಾಹೇಬರು ತಗೊಂಡು ಇವತ್ತು ವಿಭಜನೆ ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿ ಮೊನ್ನೆ ಆಡಳಿತ ಸಭೆಯಲ್ಲಿ ಕೂಡ ತೀರ್ಮಾನ ತಗೊಂಡಿದ್ದೀವಿ ನಾವು. ಆದಷ್ಟು ಬೇಗನೆ ಮಾಡಬೇಕು. ನೀವು ವಿಭಜನೆ ಮಾಡಿದ್ರೆ ಬೇರೆ ಬೇರೆ ಒಕ್ಕೂಟಗಳನ್ನು ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಾವೇರಿ ಮಾಡಿದ್ರಿ, ಚಾಮರಾಜನಗರ ಮಾಡಿದ್ರಿ, ಕೋಲಾರ ಮಾಡಿದ್ರಿ. ಆದ್ರೆ ಒಂದು ಒಕ್ಕೂಟಕ್ಕೆ ಸುಣ್ಣು, ಒಂದೊಂದು ಒಂದು ಒಕ್ಕೂಟಕ್ಕೆ ಬೆಣ್ಣೆ ಅಂತ ಆಯಿತು. ಏನು ಹಾವೇರಿಗೆ ಮಾತ್ರ ಆಡಳಿತ ಮಂಡಳಿನ ಸಪರೇಟ್ ಮಾಡಿದ್ರಿ, ಅಲ್ಲಿ ನೀವು ಅಧ್ಯಕ್ಷರು ಮತ್ತೆ ಆಡಳಿತ ಮಂಡಳಿ ನಡೆಸ್ಕೊಡ್ರಿ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನ್ ಮಾಡಿದ್ರಿ? ಯಾರೋ ಒಬ್ಬರು ವೈಯಕ್ತಿಕ್ಕಾಗಿ, ಒಬ್ಬರು ಸ್ವಾರ್ಥಕ್ಕಾಗಿ ಆಡಳಿತ ಮಂಡಳಿಯನ್ನ ಕೋಲಾರಲ್ಲಿ ಬಂದು ಡೈರೆಕ್ಟರ್ ಆಗಿರ್ಬೇಕು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಏನು ಮಾತಾಡಬಾರ್ದು, ನಿಮ್ ಚಿಕ್ಕಬಳ್ಳಾಪುರ ಚಿಂತಾಮಣಿಗೆ ಸಂಬಂಧಪಟ್ಟಂಗೆ ನಿಮ್ ಡೈರೆಕ್ಟರ್ ಬಾಬು ಏನು ಪ್ರಸ್ತಾಪ ಮಾಡಿಕೊಡ್ದು, ಹಾಲು ಉತ್ಪಾದಕರಿಗೆ ಏನು ಸ್ಕೀಮ್ಗಳ ಬಗ್ಗೆ ಮಾತಾಡಬಾರ್ದು, ಆದ್ರೆ ಮೀಟಿಂಗ್ ಬರಬೇಕು, ಹಾಜರಾತಿಗೆ ಸೈನ್ ಹಾಕ್ಬೇಕು ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲೆ ಡೈರೆಕ್ಟರ್ ಅಂತ ಒಂದು ಪರಿಸ್ಥಿತಿ ತಂದಿಟ್ಟಾಗ ಕೋರ್ಟ್ಗೆ ಹೋಯ್ತು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕ್ಲಿಯರ್ ಮಾಡಿದ್ರಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮೆಗಾ ಡೈರಿಯಲ್ಲಿ ವಿಭಜನೆ ಮಾಡೋಕೆ ಮೊದಲು ಒಂದು ಪ್ಯಾಕಿಂಗ್ ಮಿಷನ್ ಅನ್ನು ಹಾಕಬೇಕು ಅಂತೇಳಿ ನೂರ ಮೂವತ್ತು ಕೋಟಿಯಲ್ಲಿ ಈಗಾಗಲೇ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ತಗೊಂಡಿದ್ದು ನಮ್ಮ ಸುಧಾಕರ್ ಅವರು ಸಲಹೆ ಮೇರೆಗೆ. ಇವೆಲ್ಲ ಯೋಜನೆಗಳ ಕಾರ್ಯಕ್ರಮಗಳನ್ನ ಹಾಲು ಉತ್ಪಾದಕರಿಗೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಅಷ್ಟೇ ಆಡಳಿತ ಮಂಡಳಿ ಹಾಲು ಉತ್ಪಾದಕರ ಪರವಾಗಿ ನಾವು ಕೊಡ್ತೀವಿ. ಮತ್ತೆ ಹಾಲು ರೇಟ್ ಕೂಡ ತಾತ್ಕಾಲಿಕವಾಗಿ ಅಷ್ಟೇ, ಇದು ಏನ್ ಮಾರ್ಕೆಟಿಂಗ್ ನಾವು ಮಾಡೋದಕ್ಕೆ ಎಲ್ಲ ಸರಿ ಮಾಡ್ಕೊತಾ ಇದೀವಿ ಸರ್ಕಾರ ಮತ್ತೆ ಕೆ ಎಂ ಎಫ್ ಕೂಡ. ನಮ್ಗೆ ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಆಗಿದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ಕೋಲಾರ ಒಂದ್ ಕಡೆ ಆದ್ರೆ ಟೋಟಲ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ದಾಖಲೆ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಲೀಟರ್ ಇರ್ತಾ ಇದ್ದಿದ್ದು ಇವತ್ತು ಒಂದು ಕೋಟಿಗೆ ದಾಖಲೆ ಆಗಿದೆ. ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಕೆ ಎಂ ಎಫ್ ಕೂಡ ಮಾರ್ಕೆಟಿಂಗ್ ಏನೇನು ಮಾಡಬೇಕು ಅಂತ ಹೇಳಿ ಈಗಾಗಲೇ ಕಾರ್ಯಕ್ರಮ ರೂಪ ರೂಪಿಸಿದ್ದಾರೆ. ಆದಷ್ಟು ಬೇಗನೆ ಎಷ್ಟೇ ಹಾಲು ಉತ್ಪಾದನೆ ಬಂದ್ರು ಕೂಡ ಹಾಲು ಉತ್ಪಾದ ಉತ್ಪಾದಕ ತೊಂದರೆ ಆಗದಿರೋ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡಿ ಮತ್ತೆ ನಿಮ್ಗೆ ಹಾಲು ರೇಟನ್ನು ಕೊಡುವಂತದ್ದು ನಮ್ಮ ಏನು ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೂಡ ನಾವು ಹೇಳಿದ್ದೇವೆ, ಮಾರ್ಕೆಟಿಂಗ್ ಸರಿ ಮಾಡ್ಕೊಂಡು ಒಂದೆರಡು ತಿಂಗಳಲ್ಲಿ ಮತ್ತೆ ಹಾಲು ರೇಟ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟಗಳಿಗಿಂತ ಹೆಚ್ಚಿಗೆ ಕೋಲಾರ ಒಕ್ಕೂಟ ಏನು ಕೊಡ್ತಾ ಇದೆಯೋ ಆ ಹೆಸರನ್ನ ಮುಂದುವರಿಸೋದ್ರಲ್ಲಿ ನಮ್ಮ ಆಡಳಿತ ಮಂಡಳಿ ಯಾವುದೇ ಕಾರಣಕ್ಕೆ ಹಿಂದೆ ಹೋಗೋದಿಲ್ಲ. ಅವರು ವೈಯಕ್ತಿಕವಾಗಿ ಏನೇ ಮಾತಾಡಿದ್ರು ಕೂಡ ದಯವಿಟ್ಟು ಹಾಲು ಉತ್ಪಾದಕರಿಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನೆನಪು ಮಾಡ್ಕೊಳ್ರಿ, ಇನ್ಶೂರೆನ್ಸ್ ಮೂವತ್ ಸಾವಿರದ ಎಪ್ಪತ್ ಸಾವಿರ ಬಂತು. ಒಂದು ವರ್ಷಕ್ಕೆ ಇನ್ಶೂರೆನ್ಸ್ ಕಟ್ಟಕ್ಕೆ ಒಂದು ಒಂದು ವರ್ಷಕ್ಕೆ ಒಂದೇ ದಿವಸ ಒಂದು ಸಾರಿ ಅವಕಾಶ ಇತ್ತು ಇನ್ಶೂರೆನ್ಸ್ ಕಟ್ಟೋದಕ್ಕೆ. ಅದಕ್ಕೆ ನಾವು ವರ್ಷದಲ್ಲಿ ಎರಡು ಸಾರಿ ಅವಕಾಶ ಮಾಡಿಕೊಟ್ಟಿವಿ. ಒಂದು ವರ್ಷ ಎರಡು ಸಾರಿ ಇನ್ಶೂರೆನ್ಸ್ ಮಾಡಿ ಎಪ್ಪತ್ತು ಸಾವಿರ ಇನ್ಶೂರೆನ್ಸ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಯಾವುದೇ ರೈತ ಹಸು ಸತ್ತೋದ್ರೆ ತಕ್ಷಣ ಎಪ್ಪತ್ತು ಸಾವಿರ ತಗೊಂಡು ಹಸು ತಗೊಂಡಂತ ಶಕ್ತಿ ಇವತ್ತು ನಮ್ಮ ಹಾಲು ಉತ್ಪಾದಕರಿಗೆ ತಗೊಂಡಂತ ತೀರ್ಮಾನ. ನಾವು ಅಲ್ಲಿ ಕೋಲಾರ ಒಕ್ಕೂಟ ಹಾಲು ಉತ್ಪಾದಕರ ಆಕಸ್ಮಿಕವಾಗಿ ಏನಾದ್ರೂ ಆದಾಗ ತಕ್ಷಣ ನಾವು ಇನ್ಶೂರೆನ್ಸ್ ಕೊಡಬೇಕು ಅಂತೇಳಿ ಹಾಲು ಉತ್ಪಾದಕ ಇನ್ಶೂರೆನ್ಸ್ ಕೊಟ್ಟದ್ದು ಎಂತಾದಿರ್ಬೋದು. ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಕಾರ್ಯದರ್ಶಿಗಳು ಮತ್ತೆ ಹೆಲ್ಪರು ಇವರಿಗೆ ರಿಟೈರ್ಡ್ ಆದ್ರೆ ಆ ಸಂಘ ಏನ್ ಸಂಬಳ ಕೊಡ್ತಾ ಇತ್ತೋ ಅಷ್ಟು ಬಿಟ್ರೆ ಮತ್ತೆ ಬರೀ ಕೈಯಲ್ಲಿ ಮನೆಗೆ ಹೋಗ್ತಾ ಇದ್ರು. ನಮ್ಮ ಆಡಳಿತ ಮಂಡಳಿ ತಗೊಂಡಿದ್ದು ಆ ಕಾರ್ಯದರ್ಶಿ ಅರವತ್ತು ವರ್ಷ ಆದ್ಮೇಲೆ ಅವನು ಎರಡು ಲಕ್ಷ ಕೊಡಬೇಕು, ಹೆಲ್ಪರ್ಗೆ ಒಂದು ಲಕ್ಷ ಕೊಡಬೇಕು ತಗೊಂಡಂತ ತೀರ್ಮಾನ ಇರ್ಬೋದು. ಇವು ಸುಮಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ನಮ್ಮ ಆಡಳಿತ ಮಂಡಳಿ ತಗೊಂಡಂತಹದ್ದು. ತಗೊಂಡ ಆದ್ಮೇಲೆ ವಿಶೇಷವಾಗಿ ನಾವು ಇವತ್ತು ಏನು ನಾಲ್ಕು ಪ್ರಾಜೆಕ್ಟ್ಗಳು ತಗೊಂಡಿದ್ವಿ, ice cream, solar plant, M B K golden dairy ಮತ್ತೆ ಮೆಗಾ ಡೈರಿಯಲ್ಲಿ ಪ್ಯಾಕಿಂಗ್. ಈ ನಾಲ್ಕು ಪ್ರಾಜೆಕ್ಟ್ ಸುಮಾರು ನಾನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿದು. ನಾನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳು ನಾಲ್ಕು ಕಾರ್ಯಕ್ರಮಗಳು ಕೂಡ. ಈ ನಾಲ್ಕು ನಾಲ್ಕು ಪ್ರಾಜೆಕ್ಟ್ಗೂ ನಾನ್ನೂರು ಕೋಟಿ ಎಲ್ಲಿಂದ ದುಡ್ಡು ಬರ್ತದೆ ನಿಮ್ ಮುಂದೆ ಪ್ರಶ್ನೆ ಇರ್ಬೋದು. ಅದಕ್ಕೆ ಕೂಡ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ, ದೂರದೃಷ್ಟಿಯಲ್ಲಿ ತಗೊಂಡಂತ ತೀರ್ಮಾನ. ನಾನು ಅಧ್ಯಕ್ಷ ಆದ್ಮೇಲೆ ನಮ್ಮ ಆಡಳಿತ ಮಂಡಳಿ ಒಪ್ಪಿಸ್ಕೊಂಡು ಪ್ರತಿದಿನ ಹಾಲ್ ರೇಟ್ ಹೆಚ್ಚಿಗೆ ಕೊಡೋ ಜೊತೆಗೆ ಪ್ರತಿದಿನ ಒಂದು ಲೀಟರ್ಗೆ ಒಂದು ರೂಪಾಯಿ ಡೆವಲಪ್ಮೆಂಟ್ಸ್ ಫಂಡ್ ತೆಗಿಬೇಕು ಅಂತ ತಗೊಂಡಂತ ತೀರ್ಮಾನ. ಇವತ್ತು ನಮ್ಮ ಹತ್ರ ಇನ್ನೂರ ಐವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. ನಾನ್ನೂರು ಕೋಟಿಗೆ, ನಾನ್ನೂರು ಕೋಟಿ ಪ್ರಾಜೆಕ್ಟ್ಗೆ ಈ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನೋ ಒಂದು ಒಕ್ಕೂಟ ಇನ್ನೂರ ಐವತ್ತು ಕೋಟಿ ನಾನ್ನೂರು ಕೋಟಿ ಡಿಪಾಸಿಟ್ ಇದೆ ಅಂದ್ರೆ ಅದು ಕೋಲಾರ ಒಕ್ಕೂಟದಲ್ಲಿ ಮಾತ್ರ ಅಂತ ನಾನು ಧೈರ್ಯವಾಗಿ ಚಾಲೆಂಜ್ ಮಾಡ್ತೇನೆ. ನಾನು ಪ್ರಾಜೆಕ್ಟ್ ಮುಗಿಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತಿಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ, ನಾಲ್ಕು ಪ್ರಾಜೆಕ್ಟ್ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡಿದಂತಹದ್ದು ನಮ್ಮ ಆಡಳಿತ ಮಂಡಳಿ ತೀರ್ಮಾನ ತಗೊಂಡಿದ್ದು. ಹಾಲು ಉತ್ಪಾದಕರ ಮಕ್ಕಳು ಹೈಯರ್ ಎಜುಕೇಶನ್ ಓದ್ತಾರಂತ ಮಕ್ಕಳು, ಬೆಂಗಳೂರಲ್ಲಿ ಓದ್ತಾರಂತ ಮಕ್ಕಳಿಗೆ ಒಂದೇ ಒಂದು ಹಾಸ್ಟೆಲ್ ಇತ್ತು, ಅದು ಕೆ ಎಂ ಎಫ್ ನಡೆಸ್ತಾ ಇತ್ತು. ಡಿಮ್ಯಾಂಡ್ಸ್ ಕೋಲಾರ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಮಕ್ಕಳು ಅತಿ ಹೆಚ್ಚಿಗೆ ಕೋಲಾರಲ್ಲಿ ಓದ್ತಾ ಇದ್ರೆ ನಮ್ಗೆ ಸೀಟ್ ಬೇಕು, ನಮ್ಗೆ ಸೀಟ್ ಬೇಕು, ಕೊಡಕ್ಕಾಗ್ತಾ ಇಲ್ಲ ನಮ್ ಕೈಲಿ. ರಾಜ್ಯದಲ್ಲಿ ಎಲ್ಲ ಒಂದೇ ಹಾಸ್ಟೆಲ್, ಅದು ಕೆ ಎಂ ಎಫ್ ನಡೆಸ್ತಾ ಇತ್ತು. ಅದರಿಂದ ನಾವು ತೀರ್ಮಾನ ತಗೊಂಡು ಆಡಳಿತ ಮಾಡಿ ಮೊನ್ನೆ ಆಡಳಿತ ಮಂಡಳಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಮಕ್ಕಳು ಹೈಯರ್ ಎಜುಕೇಶನ್ ಮಾಡ್ತಂತ ಮಕ್ಕಳು ಬೆಂಗಳೂರಲ್ಲಿ ಅವ್ರಿಗೆ ಹಾಸ್ಟೆಲ್ ಮಾಡಬೇಕು ಅಂತೇಳಿ ನಮ್ಮದೇ ಸಪರೇಟ್ ಹಾಸ್ಟೆಲ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಒಂದನೇ ತಾರೀಕಿಂದ ನಮ್ಮ ಎರಡು ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ನ ಕೊಡೋದು ಕೂಡ ಒಂದನೇ ತಾರೀಕು ಉದ್ಘಾಟನೆ ನಮ್ಮ ಮಂತ್ರಿಗಳು ಕರ್ಕೊಂಡು ಉದ್ಘಾಟನೆ ಮಾಡ್ತಾ ಇದೀವಿ. ಹನ್ನೆರಡು ಸಾವಿರ ಅಡಿ ನಮಗೆ ಜಾಗವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಆ ಜಾಗ ಬಿಲ್ಡಿಂಗ್ ಕಟ್ಟೋದು ಲೇಟ್ ಆಗ್ತದೆ ಅಂತೇಳಿ ಕೆ ಎಂ ಎಫ್ ಇಂದ ನಾವು ಜಾಗವನ್ನು ತಗೊಂಡು ಒಂದನೇ ತಾರೀಕು ಕೂಡ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಅನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷ ಮಂತ್ರಿಗಳು ನಾನು ಕೂಡ ಬೇರೆ ಕಡೆ ಕಾರ್ಯಕ್ರಮ ಹೋಗ್ಬೇಕಾಗ್ತದೆ. ಆದ್ರೆ ಒಂದು ಮಾತು ಹೇಳ್ತೇನೆ, ನಿಮ್ಮ ನಿರ್ದೇಶಕ ಎರಡು ಅವಧಿಯಿಂದ ನನ್ನ ಜೊತೆಲಿದ್ದಾರೆ.